ರತ್ನವಕ್ಕ, ಕೋಳಿಗೆ ಏನಾರ ಆಗೈತ್ ಮತ್ತ? ಆರಾಮದು ಇಲ್ಲನ? ದಿನಾ ತತ್ತಿ ಹಾಕ್ತಿತ್ತಂತಿ, ಮತ್ತೆ ಈಗ ನಾಲ್ಕೈದು ದಿನ ಆತ್ ಹಾಕಿಲ್ಲಂತಿ, ಏನಾರ ಆರಾಮಿಲ್ದಂಗ ಆಗೈತ್ ನಾ ನೋಡೋದಕ್ಕ. ಇಲ್ಲಿ ಬಿಡವ ಸುನಂದ, ಆರಾಮ ಐತ್ ಕೋಳಿ, ಕೋಳಿಗೆ ಏನಾಗಿಲ್ಲ, ಆರಾಮ್ ಅಡ್ಡಾಡ್ತತಿ, ಕಾಳು ತಿಂತತಿ, ಎಲ್ಲ ಮಾಡ್ತತಿ. ನನಗ ಅನಸ್ತತಿ ಯಾವಕ್ಕೆ ಬಿಡಾಡಿ ಕದ್ಯಾಕತ್ತಾಳವನ, ನನಗ್ ಗೊತ್ತಾಗವಲ್ದು ಯಾವಕ್ಕೆ ಕದ್ಯಾಕತ್ತಾಳ ಅಂತೇಳಿ. ಅರ್ಬಿ ಒಗ್ಯಾಕತ್ತಾರ, ತನ್ನಗ ಅರ್ಬಿ ಒಗಿಬೇಕಿಲ್ಲ, ಬಾಯಿ ಮುಚ್ಕೊಂಡು ಕೋಳಿ ಮಾತಾಡ್ಕೊಂತ ನಿಂತಾರ ನೋಡು. ಬಡ ಬಡ ಒಕ್ಕೋರೇವ, ನೀವೇನ್ ಮಾತಾಡ್ಕೊಂಡು ನಿಂತ್ರಲ್ಲ, ಚಕಡಗಟ್ಲೆ ಅರ್ಬಿ ತಂದು ಇಟ್ಕೊಂಡು ಕುಂತಿರಿಲ್ಲೇ, ಬಡ ಬಡ ಒಕ್ಕೊಂಡು ಸರಿದ್ ಬಿಟ್ಟು ಮಾತಾಡ್ಕೊಂಡು ನಿಂತಾರ ನೋಡು. ಕೋಳಿ ಮಾತಾಡಿನಿ ತತ್ತಿ ಮಾತಾಡಿನಿ ಅಂತೇಳಿ ಲಘು ಲಘು ಒಕ್ಕೋರಿ, ನಾವು ಒಕ್ಕೋಬೇಕ್ದ, ಪಾಳೆ ಹಚ್ಕೊಂಡು ನಿಂತೇವಿಲ್ಲಿ. ಒಕ್ಕಾಕತ್ತೇವೆ, ಅರ್ಬಿನ ಒಗ್ಯಾಕತ್ತೇವಿ, ಒಕ್ಕೊಂತ ಮಾತಾಡಕತ್ತೇವಿ, ನಾವೇನ ಖಾಲಿ ನಿಂತ ಮಾತಾಚಿಲ್ಲಳ. ಏನ್ ಅರ್ಬಿ ಒಗಿದ್ಬಿಟ್ಟು ಖಾಲಿ ನಿಂತ ಮಾತಾಚಾರ ಅನ್ನರಂಗ ಮಾತಾಡ್ತಾಳ ಈಕಿ. ಐ ನಾವಲ್ಲೇ ತುಂಬಿ ಬಿಟ್ಟತ್ತಲ್ಲ ಕೆರಿ, ಎಟ್ ಲಘು ಬಂದಿರ್ಲಿ ಅಟ್ರು ಅರ್ಬಿ ತಗೊಂಡು. ಯವ್ವ, ಕಿವುಡ್ ಮುದುಕಿ ದನಿ ಅಲ್ಲ ಇದ? ಹೌದು, ಕಿವುಡ್ ಮುದುಕಿನೇಕಿ. ನಾ ಅಂತೂ ಏನು ಮಾತಾಡಕ್ ಹೋಗಲ್ವಾ, ಏನೇನು ಮಾತಾಡಕ್ ಹೋಗಲ್ಲ, ಸುಮ್ಮನೆ ಇಲ್ಲೇ ಕುಂದಿರ್ತಾನಿ. ನನ್ನ ಪಾಳೆ ಬಂದ್ಮ್ಯಾಲ ಒಕ್ಕೊಂಡು ತನ್ನಗ ಮನೆಗೆ ಹೋಗ್ತೀನಿ. ಈ ಮುದುಕಿ ಕೂಡ ಮಾತಾಡಿ ಈ ಮುದುಕಿ ಕಡೆ ಹಚ್ಚಿಸ್ಕೊರ ಯಾರೇವ, ಏನು ಮಾತಾಡಲ್ಲ, ಸುಮ್ಮನೆ ಕುಂದಿರ್ತಾನಿ. ಹ್ಮ್ ಸುನಂದ, ನೀ ಹೋಗ್ಯಾತಿಯನ ಕಲ್ಲು ಹಿಡ್ಕೊಂಡು? ಬಾಳದವ ನಿನ್ನು ಅರಿಬಿ, ಎಷ್ಟು ಗೂಡ್ಸಿಯಲ್ಲೇವ. ಆತ್ ತಗೋ, ಬಡ ಬಡ ಒಕ್ಕೋ, ನಿನ್ನು ಆಗಿಂದ ನಾ ಒಕ್ಕೋತಾನಂತ. ಹ್ಮ್ ಆಕೆ ಆಗಿಂದ ಈಗ ಒಕ್ಕೋತ ಅಂತ. ಈಗ ಬಂದಾಳ ಮುದುಕಿ, ನಾ ಬಂದ್ ಎಟ್ಟೊತ್ತಾತ್ ನಿಂತ ನನ್ನ ಪಾಳೆ ಐತಿ, ಈಕಿ ನೋಡ್ ಮುದುಕಿ ಈಗ ಬಂದಾಳು, ನಾ ಒಕ್ಕೋತಾನಂತ. ಯಮ್ಮ, ನನ್ ಪಾಳೆ ಐತ್ ಬೇ ಆಕಿದಾಗಿಂದ, ನನ್ನ ಬಾಳ ಅರಿಬದಾವು, ಆಕಿದಾಗಿಂದ ನನ್ ಪಾಳೆ ಐತಿ. ಹೌದನ, ನಿನ್ ಪಾಳೆ ಐತನ? ಹೌದ್ವಾ, ನಿನ್ನೂ ಬಾಳ ಅರಿಬದಾವು. ಆತ್ ತಗೋ, ಆಕಿದಾಗಿಂದ ನೀ ಒಕ್ಕೋ, ನಿಂದಾಗಿಂದ ನಾ ಒಕ್ಕೋತಾನಂತ. ಹ್ಮ್ ಆಕಿದಾಗಿಂದ ಈಕಿ, ಈಕಿದಾಗಿಂದ ಆಕೆಂತ. ನಾನು ಪಾಳೆ ಹಚ್ಚೇನಿಲ್ಲ, ಅವ್ರಿಬ್ರು ಆಗಿಂದ ನಂದೈತಿ, ಬಂದಾತಿದ್ ಮುದುಕಿ ನಂದೈತೆ ಅಂತೇಳಿ ಅಂಜೆ ಅಂತ ತಡಿಯಕಿ. ಅವ್ರಿಬ್ರು ಬಾಳ ಅದಾವ ಬಿ, ಅವ್ರಿಬ್ರು ಒಕ್ಕೊಂಡಿಂದ ಹೋಗಿ ನಿಂದ್ರಾಕ್ ಬರ್ತತಿ. ನಾ ಮೊದ್ಲು ಬಂದ್ ಕುಂತನಿಲ್ಲೇ, ಪಾಳೆ ಹಚ್ಕೊಂಡ್ ನಿಂತನಿ, ನಾ ಒಕ್ಕೋತಾನ ಅಂತ ಹೇಳಿ ಹೋಗಿ ನಿಂದ್ರಾಕ್ ಬರ್ತತಿ. ಈಗ ಹೋದೆ ಅಂದ್ರ ಮತ್ತೆ ಗದ್ಲ ಹಿಡ್ತದ ಮುದುಕಿ, ಅವ್ರಿಬ್ರು ಒಕ್ಕೋಲ್ ತಡಿ, ಅಲ್ಲಿ ಮಠ ಸುಮ್ಮನೆ ಇರುನ್. ಈ ಮುದುಕಿ ಕೂಡ ಮಾತಾಡಕ ಹೋಗುದ್ ಬೇಡ. ನಾ ಹೇಳಿದ ಕೇಳಿಸೋದಿಲ್ಲ ಬಿಡುದಿಲ್ಲ, ಮತ್ತೆ ಗದ್ಲ ಹಚ್ಕೊಂಡು ನಿಂದಿರ್ತತಿ, ನಾ ಒಕ್ಕೋತನ್ಲೇ ಅಂತ ಹೇಳಿ. ನನ್ನ ಪಾಳೆ ಬಂದಾಗ ಹೋಗಿ ಸೀದಾ ಹೋಗಿ ಕಲ್ಲಿಗೆ ನಿಂತು ನಾ ಒಕ್ಕೋತನ ಮುದುಕಿ ಅಂತ ಹೇಳಿದ್ರೆ ತನಗ ಕುಂದರ್ತಾ. ಆತ್ ತಗೋರ್ವಾ, ಬಡ ಬಡ ಒಕ್ಕೋರಿಬ್ರು ಬಾಳ ಅರಬೇದಾವ, ಮೊದ್ಲ ಮಾತಾಡ್ಕೊಂತ ನಿಂದ್ರಬೇಡ್ರಿ, ಬಡ ಬಡ ಒಕ್ಕೋರಿ. ಅಲ್ಲಿ ಮಠ ತೋರ್ಸ್ಯಾರ ತೋಸ್ತೇನೆ ಅರ್ಬಿ. ಈಕೆ ಯಾರು ಅತ್ತ ಮಕ ಮಾಡ್ಕೊಂತ ಕುಂತಾಳ? ಹಿಂದ್ ನಿಂತ್ರ ನೋಡಿರ ಜಲಜ್ ಕಂಡಂಗ ಕಾಂತಾಳ. ಹೌದಾಕಿನ ಆಕಿವ ಮತ್ತೆ ಕೂದ್ಲ, ಮತ್ತೆ ಯಾರು ಅದಾವ ಹಿಂಗ್ ಕೂದ್ಲ, ಆಕಿನ ಜಲಜಿನ. ಜಲ್ಜವ ಸರಿಲಿ ಒಂದಿಟ ಹತ್ತತ್ತು, ನನ್ಗಡ್ ಜಾಗ ಬಿಡಿಲಿ, ಅರ್ಬಿ ತೋಸ್ತಾನಿ. ಎಲ್ ಸರಿ ಬೇಕು ಆಕಿಗೆ? ನಡಕ್ ಸಂಧ್ಯಾಗ ಬರ್ತಾವ ನೋಡು, ಅತ್ತಾಗ ಹೋಗಿ ಕುಂದ್ರಬೇಕಿಲ್ಲ, ಅತ್ತಾಗಟ್ಟ ಜಾಗ ಐತಿ. ಇನ್ನ ಎಟ್ ಸರಿ ಬೇಕವ ಈ ಮುದುಕಿ? ಹಿಂಗ ಸರ್ಸೆ ಸರ್ಸತ್ತಲ್ಲ. ಇನ್ನೊಂದಿಟ ಸರಿಲಿ, ಜಾಗ ಆಗವಲ್ದಿಲ್ ಬುಟ್ಟಿ ಇಟ್ಕೋಕ. ಸರಿ ಅತ್ತತ್ ಸರಿ. ಅಲ್ಲೇ ಕರಿದಿರಂಗ್ ಮಾಡ್ತೀಯಲ್ಲ ಕೆರಿ ಜಾಗ ನೀನು. ಸರಿ, ಇನ್ನೊಂದಿಟ ಸರಿ. ಹಾಳಾದ್ ಮುದುಕಿ ಎಲ್ಲಿ ಹೋದ್ರು ನನಗ ಚೂಡಕತ್ ನೋಡು, ಎಟ್ ಸರದ್ರು ಮತ್ತೆ ಸರಿ ಸರಿ ಅಂತ. ಅತ್ತಾಗ ಮನಾರ್ ಜಾಗ ಐತ, ಅತ್ತಾಗ ಹೋಗ್ಬೇಕಿಲ್ಲ, ಬಂದ್ ಇಲ್ಲೇ ಸಂಧ್ಯಾಗ ಕುಂದಿರ್ತತಿ, ಸರಿ ಸರಿ ಅಂತ ಮತ್ತೆ ನನ್ನ ಸರಸ್ತತಿ. ಹೋಗ ಯವ್ವ, ತೋಸಾಕ್ ಜಾಗ ಆಗವಲ್ದು ನೋಡಿಲಿ. ಜಲಜಿ ಇನ್ನೊಂದಿಟ ಸರಿ. ಅಯ್ಯ, ನೀ ಎಲ್ಲಿ ಒಂದಿಟ್ ಸರಿ ಅಂದ್ರೆ ಕೆರ್ಯಾಗ ಹೋಗಿ ಬಿದ್ದಲ್ಲ, ಕಣ್ಣದು ಕಾಣ್ತಾ ಇಲ್ಲ ನಿನಗ, ನೋಡ್ಬಾರ್ದನ ಒಂದಿಟ್ ಸರಿ ಅಂದ್ರೆ ಇತ್ತಾಗ ಸರ ಕುಂದ್ರಬೇಕನ್ನು, ಹೋಗ್ ಕೆರೆಯಾಗ ಬಿದ್ ನೋಡ್ದ, ಅರಿಬೆಲ್ಲ ತೋದು ನೋಡು. ಹಾಳಾದ್ ಮುದುಕಿ ಇನ್ನ ಸರಿ ಸರಿ ಅಂತೇಳಿ ದುಬಿಶ್ ಕೆರ್ಯಾಗ ಮತ್ತ ಹಗರ್ಕ ಸರಿ ಬಾರ್ದ ಅಂತೀಯಲ್ಲ ನನಗ. ಹಾಳಾದ್ ಮುದುಕಿ ನನಗ ಜೋಡಕತ್ ನೋಡಿ, ಎಲ್ಲಿ ಹೋದ್ರು ಅತ್ತಾಗ ಮನಾರ್ ಜಾಗ ಐತ, ಅತ್ತಾಗ ಹೋಗಿ ಕುಂದ್ರಬೇಕಿಲ್ಲ, ಇಲ್ಲಿ ಸಂಧ್ಯಾಗ ಬಂದ್ ಕುಂತು ಸರಿ ಸರಿ ಅಂತೇಳಿ ಕೆರ್ಯಾಗ ದುಗುಸ್ ನನ್ನ. ಏನ ಮನಿಗ್ ಹೋಗಿ ಅಲ್ಲಿ ಒಂದಿಟ್ ಸೀರ್ ತೋದಿದ್ದಕ್ಕ ಮನಿಗ್ ಹೊಂಟ್ ನಿಂತಲ್ಲ. ಹೋಗ ಅರ್ಬಿ ಹೋಗ್ಯಾಕ ಬಂದಿ, ಮತ್ತೆ ಅರ್ಬಿ ತಗೊಂಡ್ ಮನಿಗ್ ಹೋಗಿಯನ? ಮನಾರ್ ಬಿಸಿಲೈತಿ, ಬಿಸಿಲಿ ನಿಂದ್ರ ಒಂದಿಟ್ಟು ಆರ್ತತ್ ತಡಿ, ಮನಿಗ್ ಹೊಕ್ಕಾಳ ಅಂತ ನೋಡ್ದ. ಕೆರ್ಯಾಗ ನಿಂತಿ ಒಗ್ಯಾಕ ಬಂದಿ, ಅದ್ನ ಒಂದ್ ಇಲ್ಲೇ ಒಕ್ಕೊಂಡು ಹೋಗ್ಬಿಡು, ಬ್ಯಾರೆ ಸೀರೆ ಒಗದ್ ಹಾಕ, ಆರ್ತತಿ ಬಿಸಿಲಿಗೆ, ಅದನ್ನ ಉಟ್ಕೋ, ಇದನ್ನ ಕಳಿ, ಅದನ್ನ ಒಕ್ಕೊಂಡು ಹೋಗ್ಬಿಡತ್ತ, ಎಲ್ಲಾ ಕಡೆ ಮಡಿಯಕ್ಕವು, ನೀನು ಮಡಿಯಕ್ಕಿ, ಅದು ಮಡಿ, ಅವು ಮಡಿಯಕ್ಕವು. ಇದೊಂದ್ ಮುದುಕಿ ನಾವೊಂದಂದ್ರ ಇದೊಂದಂತತಿ, ಮನಾರ್ ಜಾಗ ಐತ, ಅತ್ತಾಗ ಹೋಗ್ಬೇಕಿಲ್ಲ ಅಂತ ನಾ ಅಂತಾನೆ ಮನಿಗ್ ಹೋಗಿ ಅಂತ ನನ್ ಕೇಳ್ತತಿ.
ನೀವೇನ್ ಹಲ್ ಕಿಸಾಕತ್ತಿರಲ್ಲ ನಾ ಬಿದ್ದಿದ್ದಕ್ಕ? ಸಾಕ್ ಹಲ್ ಕಿಸ್ತಿದ್ದು ಅರ್ಬಿ ಹಾಕೋರ್ ಲಗು ಲಗು. ಹಿಂದ ಪಾಳೆ ಹಚ್ಕೊಂಡ್ ನಿಂತೇವಿಲಿ, ನಿಂತ್ರಲ್ಲ ಹಂಗ ಮಕ ಮಕ ನೋಡ್ಕೊಂತ. ಅಯ್ಯ ಒಗ್ಯಾಕ ತಗೋರ, ನಾವು ಒಕ್ಕೊಂತನ ನೋಡಾಕತ್ತೆ ನಿಮ್ಮ ಡ್ರಾಮಾನ. ಒಗ್ಯಾಕತ್ತೆ ಒಳ್ಳೆ ನಿನ್ ಪಾಳೆ ಇದ್ದಾಗ ಬಿಡ್ತೇವಂತ. ಅಂದಂಗ ಜಲ್ದಿ ಒಂದಿಟ ಸಬ್ಕಾರ್ ಪುಡಿ ತಂದಿದ್ರು ಕೊಡ್ಲೆ, ನಾನು ಮರ್ತ್ ಬಂದ್ ನೋಡ್ದ. ಸಬ್ಕಾರ್ ವಡಿ ಅಂತ ತಗೊಂಬಂದನಿ. ಪುಡಿ ಇಲ್ಲಿಕ ಹಸನ ಆಗುದಿಲ್ಲ. ತೋಸು ಮುಂದ ಪುಡಿ ಹಾಕಿರೋ ಒಂದಿಟ ಹಸನಕ್ಕವು. ಒಂದಿಟ ಸಬ್ಕಾರ್ ಪುಡಿ ಕೊಡ್ಲೆ. ತಂದಿಲ್ಲ ನಾನು. ಚಂದಿಲ್ಲ ಚಂದಿಲ್ಲ ಅಂದಿಲ್ಲ ನಾ ನಿನಗ. ನೀನ ಚಂದ ಚಾಳಿ ಕಟ್ಕೊಂಡ್ ನಾ ಏನ್ ಮಾಡ್ಲಿ? ನಾ ಕೇಳಿದ್ದು ಸಬ್ಕಾರ್ ಪುಡಿ. ನೀನ್ ಚಂದ ಚಾಳಿ ತಗೊಂಡ್ ನಾ ಏನ್ ಮಾಡ್ಲೇವ? ನಿನ್ ಗಂಡ ನೋಡ್ಬೇಕದ ನಿನ್ ಚಂದ ಚಾಳಿ. ನೀ ಚಂದ ಅದಿಯ ಚಂದಿಲ್ಲ ನನಗೆ ಎದಕ್ ಬೇಕಾಗೈತಿ? ನೀ ಚಂದ ಇಲ್ ಬಿಡು, ಗೊತ್ತೈತ್ ನನಗ. ನಾ ನಿನ್ನ ಚಂದ ಚಾಳಿ ಕೇಳಿಲ್ಲ, ಒಂದಿಟ್ಟು ಸಬ್ಕಾರ್ ಪುಡಿ ಕೊಡು ಅರ್ಬಿ ತೂಸಾಕ ಅಂತ ಕೇಳಿ ನಾನು. ಹಾಳಾದ್ ಮುದುಕಿ, ತಂದಿಲ್ಲ ಅಂದ್ರೆ ಚಂದಿಲ್ಲ ಅಂತ. ತಂದಿಲ್ಲ ತಂದಿಲ್ಲ ನಾನು. ಇನ್ನ ಸಬ್ಕಾರ್ ಪುಡಿ ತಂದಿಲ್ಲ, ಮತ್ತೆ ಎದಕ್ ಬಂದಿಲ್ಲ ಒಗ್ಯಾಕ ಅರ್ಬಿ ತಗೊಂಡು? ಆ ಚಂದಕ್ ಬಂದಿ ಏನ ಕೇರಿಗೆ? ಸಬ್ಕಾರ್ ಪುಡಿ ತಂದಿಲ್ಲ ಅಂತ ನೋಡು, ಮತ್ತೆ ಹಂಗ ಒಕ್ಕೊಂಡು ಹೋಗಿ ಅರ್ಬಿನ? ಸಬ್ಕಾರ್ ಪುಡಿ ಹಾಕುಲೆ ಹಸನ ಹಾಕಿದ್ದಾವ, ಏನ್ ನೀರ್ ತೋರಿಸ್ ತಗೊಂಡ್ ಹೋಗಕ್ ಬಂದಿ ಅವ್ನ ಅರ್ಬಿಗಳು? ಸಬ್ಕಾರ್ ಪುಡಿ ತಂದಿಲ್ಲ ಅಂತ ನೋಡ್ದ ಒಗ್ಯಾಕ. ಅದ್ ಹೆಂಗ್ ಹೋಗಿತಿಲ್ಲ ಸಬ್ಕಾರ್ ಪುಡಿ ಇಲ್ಲ ನೀನು? ಹಸನರ ಹಾಕಿದ್ದಾವ, ಹೊಲಸರ ಹೊಕ್ಕಿದ್ದಿತ್ತಾವ ಕುರ್ದ. ಏನ್ ಮಾಡ್ತೀಯ ಏನ ಇವ ಹಸನಲ್ವಾ ನಿನ್ನ ಬಾಳೆ? ಹ್ಮ್ ತಾನು ತರಲಿ ಹಂಗ ಬಂದಾಳು, ಮತ್ ಮಂದಿಗಂತಾಳ ನೋಡು. ತಾ ಹಂಗ ಬಂದಾಳ ಸಬ್ಕಾರ್ ಪುಡಿ ಇಲ್ಲ, ಮಂದಿ ಸಬ್ಕಾರ್ ಪುಡಿ ಕೇಳ್ತಾಳು, ಅವ್ರು ತಂದಿಲ್ಲ ಅಂದ್ರೆ ನಾಟಕ ಮಾಡ್ತಾ. ಎಟ್ ಬೈತೆ ನೋಡಿ ಇದು ಮುದುಕಿ. ಈ ಮುದುಕಿ ದೇವ್ರ ಕಿವಿ ಕಸ್ಕೋಕಿಂತ ಮೊದ್ಲು ಬಾಯಿ ಕಸ್ಕೋಬೇಕಿತ್ತು ನೋಡು. ಇದ್ರ ಬಾಯಿ ಮಣ್ಣಾಗಿಡ್ಲಿ ಎಟ್ ಬೈತೈತೆ, ಬಾಯಿ ಬಂದಂಗ್ ಬೈತೈತೆ ನೋಡು ಹಂಗ. ಚಲೋ ಜೋಡಾಗ ನೋಡು ಮುದುಕಿ ಜಲ್ಜೋಗ. ಇವತ್ತೇನಕ್ಕಿಂತ ತಲಿ ತಿಂದು ಮೆದಳಿ ಕೈ ಹಚ್ಚ ಕೈ ಬಿಡ್ತಾ ಬಿಡ ಐಕ್ ಮುದುಕಿ. ಅಂದಂಗ ಅರ್ಬಿ ಈಸ ತಂದಿಯಲ್ಲೇ, ಏನ್ ಮನ್ಯಾಗಿನವ್ರು ಅಟ್ಟು ತಂದಿಯ, ನಿನ್ನೊಬ್ಬಕ್ಕೆ ತಂದಿ ಮತ್ತೆ ಹೋಗ್ಯಾಕ? ನಾ ಎಷ್ಟರ ತರವಲ್ಲ, ಇದಕ್ಕೆ ಎದಕ್ ಬೇಕು ಮುದುಕಿಗೆ? ತನ್ನ ಅರ್ಬಿ ತಾವ್ ಹಾಕೊಂಡು ಹೋಗ್ಬೇಕಿಲ್ಲ, ನಂದೇನ್ ತಲೆ ತಿನ್ನಾಕತ್ತೀವ ಇದು? ನೀನು ಅಷ್ಟ ನೀವು ಒಕ್ಕೋತೇನ? ಯಾಕ ಸಸಿ ಒಗಿದಿಲ್ಲ ನಾ ಅರ್ಬಿ? ಹ್ಮ್ ಆಕೇಲ್ ಒಗಿಬೇಕು ಬಿಡು. ಮತ್ತೆ ಹೊಲಸ್ ಗಾನ್ ಮಾಡ್ಕೊಂಡಿರ್ತಿ. ಹಾ ಸಬ್ಕಾರ್ ಪುಡಿ ಹಚ್ಚುದಿಲ್ಲ ಏನಿಲ್ಲ ನೀನು, ಮತ್ತೆ ಹೊಲಸ್ ಬಾಳ ಆಗಿರ್ತಾವ ನಿನ್ನ ಅರಿಬಿ. ಅದ ಹೆಂಗ್ ಒಗಿಬೇಕು ಸಸಿ ಪಾಪ? ಅದೆಲ್ಲ ಹೋಲ್ ಬಿಡಿ, ಏನಾರ ಮಾಡ್ಕೊ ನೀನು. ನೀವು ಒಕ್ಕೋ ಹೆಂಗ್ ಒಕ್ಕತಿ ಏನ? ಸಬ್ಕಾರ್ ಪುಡಿ ಹಚ್ಚುದಿಲ್ಲ ಏನಿಲ್ಲ, ಏನ್ ಹಸನಕ್ಕ ನಾವ ಅದ ಹೆಂಗ್ ಒಗಿತೀಯ ಏನ? ಹೋಲ್ ಬಿಡು. ಅಲ್ಲೇ ನಿಂತಿಲ್ಲ ಒಂದಿಟ ಹೆಂಗಿದ್ರು ಸೀರೆ ತೋದತ್ತದ್ರಾಗ ಬಿದ್ದು ನಿಂದು ಒಂದಿಟ ನನ್ನ ಒಂದೆರಡು ಅರ್ಬಿ ತೋರ್ಸ್ಕೊಟ್ಬಿಡು. ನಾ ಅಲ್ಲಿ ನೀರಾ ಬನ್ನಿ ಅಂದ್ರೆ ನಂದು ಬಿಳಿ ಸೀರೆ ದಡಿ ಹೊಲಸಕ್ಕತಿ, ಅದಕ್ಕೆ ಒಂದೆರಡ ತೋರ್ಸ್ಕೊಟ್ಬಿಡ್ಲೆ. ಹ್ಮ್ ನನ್ನ ಅರ್ಬಿ ತೋರ್ಸಾಕ ನನಗೆ ರಗಡಾಗೈತಿ, ಈ ಕ್ಯೂ ಮತ್ತೆ ತೋರ್ಸ್ಕೊಡ್ಬೇಕಂತ ಒಗದ ಕೊಡ್ತಿದ್ನಲ್ಲ. ಏನ ಒಗದ ಕೊಡ್ತಿ? ಬೇಡ ಬೇಡ, ನನ್ನ ಅರ್ಬಿ ನಾನು ಒಕ್ಕೋತೇನ, ನೀ ಹಸು ನುಗ್ಗಿದಿಲ್ಲ, ಸವಕಾರ ಪುಡಿ ಹಚ್ಚುದಿಲ್ಲ ಏನಿಲ್ಲ, ಅದ ಹೆಂಗ್ ಒಗಿತೇನವ? ಬೇಡವಾ, ನಾನು ಸ್ವಚ್ಛಗೆ ಸಬ್ಕಾರ್ ಹಚ್ಚಿ ಚಂದಗೆ ತಳ ತಳ ಅನ್ನೋಂಗ್ ಒಗಿತೇನವ, ನೀ ಏನ್ ಒಗದ್ ಕೊಡುದು ಬ್ಯಾಡ ನನಗ. ಅಂದಿಟ್ಟು ತೋರ್ಸ್ಕೊಡ್ ಸಾಕ, ತೋರ್ಸಿ ಬುಟ್ಟ್ಯಾಗಿರ್ತಾನೆ. ಅವ್ರದ್ದು ಮುಗಿದ ಮೇಲೆ ಅಲ್ಲೇ ಕಲ್ನ್ಯಾಗ ಕಲ್ ಮ್ಯಾಲ ಒಕ್ಕೋತನಂತ ನಾನು ಒಕ್ಕೋತನ ಸ್ವಚ್ಛಗೆ. ನೀ ಹಸು ನುಗ್ಗಿದಿಲ್ವಾ ಬಿಡಾಡಿ, ಸಬ್ಕಾರ್ ಪುಡಿ ತಂದಿಲ್ಲ ಏನಿಲ್ಲ, ಅದ ಹೆಂಗ್ ಒಗಿತೇನ? ನನಗೇನು ಒಗದ್ ಕೊಡೋದು ಬೇಡವಾ, ತೋರ್ಸಟ ಕೊಡ್ನಿ ಸಾಕು. ಯವ್ವೋ ಹಾಳಾದ್ ಮುದುಕಿ ನನಗ ಜೋಡಾತ. ನಾವ್ ಅರ್ಬಿ ಒಗ್ಯಾಕ ಒಲ್ಲಿ ನಡಿಯತ್ತಾಗ ಹಿಂದಾಗಡೆ ಸಂಜೆ ಮುಂದ್ ಬಂದು ಒಬ್ಬಕ್ಕೆ ಬಂದು ಒಕ್ಕೊಂಡು ಹೊಕ್ಕೊಂಡೆ. ಈಕಿ ಕೂಡಿನಾರ ಮುದುಕಿ ಕೂಡಿ ಇಲ್ಲೇ ಕೆರೆಯಾಗ ನಿಂತ್ನಂದ್ರೆ ಇದ ಕೆರೆಯಾಗ ಮುಣುಗುದಕತ್ ನಾನು. ಈ ಹಾಳಾದ್ ಮುದುಕಿ ಒಕ್ಕೊಂಡು ಹೋಗ್ಲಿದ, ನಾ ಸಂಜೆ ಮುಂದ್ ಬಂದು ಒಗದ್ ಹಾಕೊಂಡು ಹೋಕೇನಿ. ಒಲ್ಲಿ ಒಲ್ಲಿ ನಿಂದ್ರಾಕ್ ಒಲ್ನ, ಇಲ್ಲೇ ನಿಂತಂದ್ರೆ ಈ ಕೆರೆಯಾಗ ಮುಣುಗುದಕತ್ ನಾನು. ಅಯ್ಯ ಬಿಡಾಡಿ ಹೋಗೇ ಬಿಟ್ಲಲಿಕ್ಕಿ. ಆ ಮೈಲ್ಗೆ ಅರ್ಬಿ ಹಂಗ ತಗೊಂಡ್ ಹೋದ್ ನೋಡ್ದ, ಒಗದ ಹಾಕೋಲಿಲ್ಲ ಏನಿಲ್ಲ. ದೊಡ್ಡ ಖರಾಬ್ ಐತ್ವಾ ಜಲಜಿ, ಅದ್ ಹೆಂಗ್ ಇರ್ತತೆ ಏನ ಮನ್ಯಾಗ ಇವ ಇವ ಸಬ್ಕಾರ್ ಪುಡಿ ತಂದಿಲ್ಲ ನೋಡಿ ಇವ ಒಗ್ಯಾಕ, ಈಗ ಮೈಲ್ಗೆ ಅರ್ಬಿ ತಗೊಂಡ್ ಹಂಗ ಹೋತ. ಅಂತೂ ಇಂತೂ ಈ ಕಿವಿಡ್ ಮುದುಕಿ ಜಲ್ಜಾನ್ ಓಡ್ಸೇ ಬಿಟ್ಲ ನಡಿ.
ಏ ರೀ ಏ ರೀ ಬರ್ರಿಲ್ಲಂದಿಟ.
ಯಾಕ ನಾ ಹೊಲಕ್ಕೆ ಹೊಂಟನ್ ಹೇಳಿ, ಏನಾತು?
ಏ ರೀ, ಆ ನಾಗೋನ್ ಮನಿಗೆ ಫಂಕ್ಷನಿಗೆ ಹೊಂಟೇನ್ರಿ ನಾನು. ಈ ಸೀರೆ ಹೆಂಗ್ ಕಾಣಕತ್ತೈತಿ? ಚಂದ ಕಾಣಕತ್ತೈತಲ್ಲ?
ಈ ಸೀರೆ ಹ್ಮ್, ಯಾಕ ಒಂಥರ ಕಾಣ್ಸಕತ್ತಲ್ಲ? ಬ್ಯಾರೆ ಸೀರೆ ಇಲ್ಲನ? ಬ್ಯಾರೆದ್ ಉಟ್ಕೋಬೇಕಿಲ್ಲೋ?
ಯಾಕ್ರಿ ಈ ಚಂದ ಕಾಣಿಸಲ್ದನ?
ಮತ್ ಬ್ಯಾರೆದಿದ್ರ ಉಟ್ಕೋ ಹೋಗ. ಇದು ಯಾಕ ಒಂಥರ ಕಾಣ್ಸಕತ್ತೈತಿ, ಬ್ಯಾರೆದಿದ್ರ ಉಟ್ಕೋ ಹೋಗ.
ಹಾ, ಬ್ಯಾರೆ ಸೀರೆ ಅಲ್ಲದ ನನ್ ಕಡೆ. ನೀವೇನ್ ತಂದ್ ಕೊಟ್ಟಿರೇನ? ಎಂದರ ಎಂದರ ಒಂದಿನ ತಂದ್ ಕೊಟ್ಟಿರ ನೀವು ನನ್ನ ಹೆಂಡತಿಗೆ ಸೀರೆ ಅಂತ ಹೇಳಿ? ಒಂದ್ ನಾಲ್ಕು ಸೀರೆ ನನ್ನ ತವ್ರ ಮನೆಯಾರ ತಂದ್ ಕೊಟ್ಟಿದ್ದು ಅದಾವ, ಹೊಳ್ಳೆ ಮಳ್ಳೆ ಅವನ್ನ ಉಟ್ಕೊಳ್ಳುದು. ನೀವು ನೀವೆಲ್ ತಂದ್ ಕೊಟ್ಟಿರಿ?
ಇದೇನ್ಪ ಇದು, ಅದೇನ ಅಂತಾರಲ್ಲ, ಇರ್ಲಾರ್ದ ಇರ್ಬಿ ಬಿಟ್ಕೊಂಡ್ರ ಅಂತೇಳಿ ಹಂಗಾತ್ ನೋಡ್ ನನ್ ಬಾಳಿ. ಸುಮ್ಮನೆ ಆಕಿ ಉಟ್ಕೊಂಡಿದ್ ಸೀರೆಗೆ ಚಂದ ಕಾಣಕತ್ತತ್, ಮಸ್ತ್ ಕಾಣಕತ್ತದ ಅಂತ ಹೇಳಿ ಹೋಗುದ್ ಬಿಟ್ಟು ಬ್ಯಾರೆ ಸೀರೆ ಉಟ್ಕೋ ಅನ್ನಿ ಬಂದ್ಲಕಿ ನನಗ ಈಗ. ಏ ಇಲ್ ಬಿಡ, ಇದ ಮಸ್ತ್ ಕಾಣಕತ್ತತಿ. ನಾ ಹಂಗ ಅನ್ನಿ, ಚಂದ ಕಾಣಕತ್ತತಿ, ಹೋಗ್ ಬರೋಗ್ ನೀ, ಹೋಗ್ ಬರೋಗ್, ಫಂಕ್ಷನಿಗೆ ಹೋಗ್ ಬರೋಗ್ ನೀ ಮೊದ್ಲು.
ಸುಳ್ಳ ಸುಳ್ಳು ಹೇಳಕತ್ತೀರಿ, ನನಗೆ ಗೊತ್ತೈತಿ. ನನಗೇನ್ ಗೊತ್ತಾಗುದಿಲ್ಲ ಅಂತ ಮಾಡಿರೇನ? ಚಂದ ಕಾಣವಲ್ದಿದೆ ಮೊದ್ಲ ಹೇಳಿದಿಲ್ಲ ಚಂದ ಕಾಣವಲ್ದ ಅಂತೇಳಿ. ಈಗ ನೀವೇನ್ ಸೀರೆ ತಂದ್ ಕೊಟ್ಟಿರಿ ಅಂತ ಕೇಳಿದ್ದಕ್ಕ ಚಂದ ಕಾಣಕತ್ತೈತಿ, ಹೋಗ್ ಬರೋಗಂತೀರಿ. ಒಂದಿನಾರ ನನ್ನ ಹೆಂಡತಿಗೆ ಏನ್ ಇಷ್ಟ, ಆಕೆಗೆ ಯಾವ ಸೀರೆ ಚಂದಕತಿ, ಆಕೆಗೆ ಏನ್ ಇಷ್ಟ, ಆಕೆಗೆ ಏನ್ ಕಷ್ಟ ಅಂತೇಳಿ ಯೋಚನೆ ಮಾಡಿರ ನೀವು? ಆ ಮಂದಿ ಗಂಡುಗಳು ನೋಡಿದ್ರ ಅವ್ರ ಹೆಂಡತಿಯರಿಗೆ ಎಲ್ಲ ಕೊಡಿಸ್ತಾರ. ನನಗ ನೀವು ಎಂಟನೇದ್ ಎಂಟನೇದ್ ಒಂದು ಚಾಕ್ಲೇಟನ್ನು ತಂದು ಕೊಡುದಿಲ್ಲ ನೀವು.
ಏ ಎಂಟನೇ ಚಾಕ್ಲೇಟ್ ಸಿಗುದಿಲ್ಲ ಈಗ. ಆತ್ ತಗೋ, ನಿನಗೆ ಚಾಕ್ಲೇಟ್ ಇಲ್ಲೋ ತಂದು ಕೊಡ್ತಾನೆ ತಗೋ. ಎಂಟನೇದು ಸಿಗುದಿಲ್ಲ, ಒಂದ್ ರೂಪಾಯಿದು ತಂದು ಕೊಡ್ತಾನಂತ ನಾನು ನಿನಗೆ.
ರೀ, ನಿಮ್ಮನ್ ಯಾರ್ ಚಾಕ್ಲೇಟ್ ಕೇಳಿರು? ಆ ನಾ ಸೀರೆ ಬಗ್ಗೆ ಮಾತಾಡಕತ್ತನಿ, ಚಾಕ್ಲೇಟ್ ತಂದು ಕೊಡ್ತಾರಂತ. ಹಾ, ನನ್ನ ಸಣ್ಣ ಹುಡುಗಿ ಮಾಡಿರೇನೆ? ಚಾಕ್ಲೇಟ್ ತಂದ್ ಗುಡ್ಲೆ ನಾ ಸುಮ್ನೆ ಆಗಾಕ?
ಮತ್ ನೀನ ಅಂದೆಲ್ಲ ಚಾಕ್ಲೇಟು ತಂದು ಕೊಟ್ಟಿಲ್ಲ ಅಂತೇಳಿ, ಅದು ಕನ್ಯಾನು.
ಏ ಅಂತೀರ್ ನೀವು, ನೀವು ನಾಟಕ ನಾಟಕ ಮಾಡ್ತೀರಿ ನೀವು. ನಿಮ್ ನಾಟಕ ನನಗೇನ್ ಗೊತ್ತಾಗುದಿಲ್ಲ ಅಂತ ಮಾಡಿರೇನೆ?
ಹೊಗ್ಗು ಮಾರಾಯ, ನಾ ಯಾಕರಕ್ಕರೆ ಹೇಳಿನೋ ಅನ್ನಕತ್ತೇನ್ ನೋಡ್ ನಾನು. ಸುಮ್ಮನೆ ಚಂದ ಆಗೈತಂತ ಹೇಳಿ ಕಳ್ಸುದ್ ಬಿಟ್ಟು ಚಂದಾಗಿಲ್ಲ ಬ್ಯಾರೇದ್ ಉಟ್ಕೋಗಂತ ಹೇಳಿದ್ದಕ್ಕೆ ಹಿಡ್ಕೊಂಡು ನಿಂತ್ಲು ನೋಡ್ ನಾನು. ಏ ಹೋಗ್ಲಿ ಬಿಡ ಅದೆಲ್ಲ, ಎದಕ್ಕೆ ಹಂಗೆ ಹಿಡ್ಕೊಂಡು ನಿಂದಿರ್ತಿ? ಒಂದ್ ಮಾತು ಅಂದಿದ್ದಕ್ಕೆ ಹೋಗಿ ಬರೋಗ್ ಲಗುನ, ಫಂಕ್ಷನ್ ಮುಗಿತೈತ್ ನೋಡದ.
ಹಾ, ಈಗ ನಾ ಫಂಕ್ಷನ್ಗೆ ಹೋಗ್ಬಿಟ್ರೆ ಮರ್ತೊಕನೆಲ್ಲಾನು ನಿಮಗ್ ಚಲೋ ಆಕತಿ, ನೀವು ಹೋಗ್ಬಿಡ್ತೀರಿ, ಹೌದಿಲ್ಲ? ಲಗೂನ ಲಗೂನ ನನ್ನ ಸಾಗ್ ಹಾಕಕ ನೋಡ್ತಿರ್ತೀರಿ ನೀವು.
ಹಂಗಾದ್ರೆ ನೀ ಫಂಕ್ಷನ್ಗೆ ಹೋಗುದಿಲ್ಲನ ಇವತ್ತ?
ಹಾ, ಅದೇ ಬೇಕಾಗೈತಿ ನಿಮಗ. ಒಟ್ಟನ ಎಲ್ಲಿ ಹೋಗ್ಬಾರ್ದು, ಮನ್ಯಾಗನ ಕುಂದ್ರಬೇಕ. ಮಂದಿ ಮಕ್ಕಳು ಅಂತ ಹೇಳಿ ಒಂದ್ ನಾಲ್ಕು ಕಡೆ ಹೋಗ್ಬಾರ್ದು ನಾನು. ಹ್ಮ್ ನಾ ಎಲ್ಲರ ಹೋಗೋದು ನಿಮಗೆ ಒಟ್ಟ ಇಷ್ಟ ಆಗುದಿಲ್ಲ. ಮನ್ಯಾಗನ ಕುಂದ್ರಬೇಕ, ನಿಮ್ ಮುಂದೆ ಕುಂದ್ರಬೇಕು ನಾನು. ಇಲ್ಲೇ ಮನ್ಯಾಗ ಒಬ್ಬಕಿನ ಕೊಳಿಬೇಕು ನೋಡ್ ನಾನು. ಅದ ಅದ ಚಲೋ ಅಂತೀರಲ್ಲ ನೀವು?
ಅಲ್ಲ, ನಾ ಹಿಂಗಂದ್ರ ಹಂಗಂತಿ, ಹಂಗಂದ್ರ ಹಿಂಗಂತಿ, ಏನ್ ಮಾತಾಡ್ಬೇಕಂತ ನಾನು?
ಅಯ್ಯ, ಏನ್ ಮಾತಾಡ್ಬೇಕಂದ್ರೆ ಇದ್ದಿದ್ ಮಾತಾಡ್ಬೇಕು, ಇದ್ದಿದ್ದು ಇದ್ದಂಗ ಮಾತಾಡ್ಬೇಕು. ನೀವು ಇದ್ದಿದ್ ಇಲ್ದಂಗ ಮಾತಾಡಕ್ ಹೋಗ್ತೀರಿ, ಇಲ್ಲದ ಇದ್ದಂಗ ಮಾತಾಡಕ್ ಹೋಗ್ತೀರಿ, ಅದಕ್ಕ ಹಿಂಗಾಕತ್ತಿದ.
ಹೊಗ್ಗು ಮಾರಾಯ, ನಾ ಏನು ಮಾತಾಡ್ಕ ಹೋಗುದಿಲ್ಲ. ನಾ ಮಾತಾಡಿರಲ್ಲ ಇಷ್ಟೆಲ್ಲ ಆಗುದು. ನಾ ಮಾತಾಡುದಿಲ್ಲ ಅಂದ್ರೆ ಮಾತಾಡುದಿಲ್ಲ, ಸುಮ್ಮನೆ ಇದ್ದು ಬಿಡ್ತಾನೆ.
ನಿಂತ್ರಲ್ ಸುಮ್ನೆ ಹೇಳ್ರಿ ಏನಾರ. ಈಗೇನು ಹೋಗ್ಲಿ ಬೇಡ ನಾ ಫಂಕ್ಷನಿಗೆ.
ಹೋಗಂದ್ರ ಒಂದಂತಾಳು, ಹೋಗ್ಬೇಡಂದ್ರ ಒಂದಂತಾಳು. ಗೌಡ, ಏನು ಮಾತಾಡ್ಕೋಬೇಡ್ನಿ, ಸುಮ್ಮನೆ ನಿಂತ್ಬಿಡ್ನಿ.
ಏ ರೀ, ನಿಮ್ಮನ್ನ ಕೇಳಾಕತ್ತಿದ್ದ, ನಿಂತ್ರಲ್ ಗಾಡಿ ಹಂಗ.
ನೋ ಚಾನ್ಸ್, ಮಾತಾಡುದಿಲ್ಲ ಅಂದ್ರೆ ಮಾತಾಡುದಿಲ್ಲ ನಾನು. ಹಿಂಗ ನಿಂದಿರ್ತಾನೆ ಹೊರತು ಮಾತಾಡುದಿಲ್ಲ ಅಂದ್ರೆ ಮಾತಾಡುದಿಲ್ಲ ನಾನು. ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ವಾಳ. ನನ್ನ ಒಂದ್ ಬಿಟ್ರೆ ಸಾಕಿಕೆ. ಮಾತಾಡಿರ ಯಾಕೆ ಮಾತಾಡಿರಿ ಅಂತ ಕೇಳ್ತಾಳು, ಮಾತಾಡ್ಲಿಲ್ಲ ಅಂದ್ರೆ ಮಾತಾಡ್ರಿ ಅಂತಾಳು. ಏನು ಮಾಡ್ಬೇಕಂತ. ಹಂಗ ಇನ್ನೊಂದು ಮಾತು ನಿಮಗೆ ಹೇಳಾಕತ್ತೇನೆ. ಒಟ್ಟೆ ನಿಮ್ಮ ಹಿಂತ್ಯಾರ ಏನಾರ ರೀನ ಹೆಂಗ ಕಾಣಕತ್ತನಿ ಅಂದ್ರೆ ಅವ್ರು ಬೇಕಾದಂಗೆ ಕಾಣ್ಲಿ, ಖರಾಬ್ ಕಾಣ್ಲಿ ಅವ್ರು, ಆದ್ರೂ ನೀವು ಏ ಮಸ್ತ್ ಕಾಣಕತ್ತಿ, ಚಂದ ಕಾಣಕತ್ತಿ ಅಂತಾನೆ ಹೇಳ್ಬೇಕ. ಇಲ್ಲ ಅಂದ್ರೆ ಎದಕ್ಕರ ಮಾತಾಡಿನ್ಪ ಅನ್ನುವಂಗೆ ಮಾಡ್ತಾರ ಅವ್ರು. ಹ್ಞೂ, ಬಾಯಿದ್ದು ಮೂಕರ್ನ್ ಮಾಡ್ಬಿಡ್ತಾರ ಅವ್ರು ನಮ್ಮನ್ನ. ಅದಕ್ಕೆ ಹೇಳಾಕತ್ತಾನೆ, ಹಂಗೆ ಹೇಳ್ಬೇಕಾ ನೀವು ಖರೇನ? ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.
ಹಂಗ ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಹೇಳ್ರಿ ಸಬ್ಸ್ಕ್ರೈಬ್ ಮಾಡಾಕ.
ನೀವು ಸಬ್ಸ್ಕ್ರೈಬ್ ಮಾಡ್ರಿ. Thanks ರೀ.